ಈ ಮನುಷ್ಯ ಇನ್ನ ಬರ್ಲಿಲ್ಲ. ನಮ್ ತವ್ರ ಮನಿಗ್ ಹೋಗುಣ ಅಂತ ಹೇಳಿನಿ. ನಮ್ ತವ್ರ ಮನಿಗ್ ಹೋಗುದಂದ್ರ ಈ ಮನುಷ್ಯಾಗ ಒಟ್ಟ ಆಗಿ ಬರೋದಿಲ್ಲ. ಮನುಷ್ಯ ಎದಕ್ಕೂ ಉಪಯೋಗ ಇಲ್ಲ, ಬರೀ ಕೆಲಸ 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 ಅಂತಾನ. ಸಾಕಾಗ್ ಹೋಗೈತಿ ನನ್ ಸಂಬಂಧ ನನಗ್. ಕರ್ಕೊಂಡ್ ಹೋಗ್ತಾನೋ ಇಲ್ಲೋ ಯಾರಿಗ್ ಗೊತ್ತಿನ ಇವತ್ತರಿ. ನೋಡುನ್ ತಡಿ, ನಾನು ಫೋನ್ ಹಚ್ಚಿ ನೋಡ್ತೀನಿ, ಬರ್ತಾರ ಇಲ್ಲ ಕೇಳಾಕರೆ ಬರ್ತೈತಿ. ಹ್ಮ್ ಫೋನ್ ಹಚ್ತೀನಿ, ಬರ್ತಾನೆ ಇಲ್ಲ ಕೇಳ್ಬಿಡ್ತೀನಿ. ಫೋನ್ ಸುದ ಎತ್ತಂಗಿಲ್ಲ ಈ ಮನುಷ್ಯ. ಹಲೋ.
ಹಲೋ.
ಊರಿಗೆ ಹೋಗೋಣ ಅಂದಿದ್ರಿ, ನಾ ರೆಡಿ ಆಗಿ ಕುಂತೀನಿ, ಇನ್ನ ಬರಾಕ್ತಾ ಇರಲಿಲ್ಲ. ನಮ್ಮ ತವ್ರ ಮನಿಗ್ ಹೋಗೋದನ್ನ ಹಿಂಗ್ಯಾಕ್ ಮಾಡ್ತೀರಿ ನೀವು?
ಊರಿಗೆ ಹೋಗೋದೈತಿ ಕರೆ, ಇಲ್ಲಿ ಕೆಲಸ ಐತಿ, ಇಲ್ಲಿ ಹೊಲ್ದಾಗ ಕೆಲಸ ಮಾಡೋದ್ ಬಿಟ್ಟ ಹೋಗೇ ಬಿಡ್ತಾನ ಊರಿಗೆ.
ಅದೇ ನಂಗ್ ಗೊತ್ತಿಲ್ಲ, ನಾ ತಯಾರಾಗಿನ್ ಹೋಗುದಂದ್ರ ಹೋಗುದೀಗ.
ಹೋಗೋಣತ್ ಹಿಂದಿಂದ. ಇಲ್ಲ, ಹಿಂದಿನ ಹೋಗೋಣ, ಏನೋ ಸ್ವಲ್ಪ ಕೆಲಸ ಐತಿ ನಂದ, ಕೆಲಸ ಆಗಾನ ಹೋಗೋಣ.
ಆ, ಇಲ್ಲ, ಜಲ್ದಿ ಬರ್ರಿ ನೀವು, ಹೋಗೋಣ ನೋಡು.
ಯಾನ್ ಹೇಳಿದ್ದೆ ಕೇಳೋದಿಲ್ಲ, ಬರೀ ನಿಂದೇ ಆಟ ಹಿಡಿತೀರ ಒಟ್ಟ.
ಅದೇ ನಂಗ್ ಗೊತ್ತಿಲ್ಲ.
ಬರ್ತಾನ ಬರ್ತಾನ, ಜಗಳ ಮಾಡ್ಲತ್ತನ ಬರ್ತಾನತ್.
ಹ್ಮ್ ಸರಿ, ಜಲ್ದಿ ಬರ್ರಿ.
ಹಾ, ಆಯ್ತು. ಕೇರೆ ಫೋನ್ ಹಚ್ಲತ್ತಾಳು, ಊರಿಗೆ ಹೋಗುಣ ಬಾ ಅಂತ ಹೇಳಿ. ಅಂದ್ರ ಇಲ್ಲಿ ಹೊಲ್ದಾಗ ದಗದೈತಿ, ಹೆಂಗ್ ಮಾಡುದು? ಕಡ್ಲಿ ಎಲ್ಲ ಕಿತ್ತಿ ಇಟ್ಟಿದ್ದೆವು, ಆಳುಗಳು ಅಂತ ಯಾವ ಬಂದಿಲ್ಲ. ಎಲ್ಲ ಕಿಡ್ಲಿ ಎಲ್ಲ ಹಾಳ್ ಹೋದ್ರ ಹಾಳೆ ಆಗ್ತದೆ ಎಲ್ಲ. ಹಸಿಯರೇ ಮಾಡೋದೈತಿ, ಮಿಷನ್ ಅವ ಏನ್ ಮಾಡ್ತಾನೋ. ಎಲ್ಲ ಹೊಲ ಎಲ್ಲ ಬಿದ್ದೈತಿ, ಎಲ್ಲ ಕಿತ್ತಿ ಇಟ್ಟಿದ್ದೆವು. ಕೇರಿ ಊರಿಗೆ ಹೋಗುಣ ನಿಂತಾಳ. ಕಿತ್ ಕೇಳೋನು ಏನಿದೆ, ರಾಶಿ ಮಾಡೋನು. ಒಂದೊಂದು ಜೋಳದ ದಂಟ ಎಲ್ಲ ಕಿತ್ತು ಎಲ್ಲ ನೋಡ್, ಎಲ್ಲ ಇದು ಆಗಿಬಿಟ್ಟಾವು ನೋಡು. ಅಲ್ಲಿ ಹೋಗಿ ಎಲ್ಲ ಕಡ್ಲಿ ಬಾಳೆ ಬಿದ್ದೈತಿಪ್ಪ ಎಲ್ಲ. ಇದೆಲ್ಲ ಊರಿಗೆ ಹೋದ್ನಿ ಅಂದ್ರ ಎಲ್ಲ ಕಡ್ಲಿ ಎಲ್ಲ ಹಾಳೆ ಆತ್ತಿ. ಈಕಿ ಕೂಡ ಹೋದ್ರ ಈಕೆ ದೌಡ್ ತವ್ರ ಮನೆ ಅಂದ್ರ ಎದ್ದು ದೌಡ್ ಬರಂಗಿಲ್ಲ ಈಕಿ. ಹೋದ್ರ ಎರಡ್ ಮೂರ್ ದಿನ ಅಲ್ಲೇ ಇರ್ತಾನ ತಾಳ. ಅಲ್ಲಿ ಎರಡ್ ಮೂರ್ ದಿನ ನಾ ಅಲ್ಲಿ ಹೋಗಿ ನಿಂತ್ನಿ ಅಂದ್ರ ತೀದಿಲ್ಲ ಹಾಳಾತತಿ. ಹೆಂಗ್ ಮಾಡ್ಲಿ? ಹ್ಮ್ ನೋಡುನ್, ಆಕಿಗೆ ಕೇಳೋಣ. ಆಕಿಗೆ ಒಬ್ಬಾಕಿಗೆ ಹೋತಾಳೋ ಏನು, ಏನ್ ಮಾಡ್ತಾಳೋ? ತಯಾರಾಗಿ ನಿಂತಾಳ ಆಕಿ ಈಗ ಸದ್ದ ಹೋಗ್ಲಕ್ಕ ಏನ್ ಮಾಡೋದು ನೋಡು.
ಫೋನ್ ಹಚ್ಚಿದ್ದಾಯ್ತು, ನಿಂತು ಒದ್ರಾಡೋದಾಯ್ತು, ಈ ಮನುಷ್ಯ ಬರಂಗಿಲ್ಲ. ಸುಮ್ ನಾನೇ ಹೋಗಿ ಕರ್ಕೊಂಡ್ ಬಂದು ಹೋದ್ರಾಯ್ತು. ಇಲ್ಲಿ ತಯಾರಾಗಿ ಕೂತಿದ್ದೆಲ್ಲ ವೇಸ್ಟ್ ಆಗಿ ಹೋಗ್ಬಿಡ್ತದ. ಈ ಮನುಷ್ಯ ಒಂದು ಕೈ ಮಾಡಂಗಿಲ್ಲ ಕೆಲ್ಸ, ಹಿಂಗ ಮಾಡ್ಕೊತ ಕುಂದಿರ್ತಾನ.
ಓ ಈಗಿದ್ರ ಬರ್ತೀನಿ, ಹೊಲ್ದಾಗ ಕೆಲ್ಸ ಮಾಡಾತೀನಿ ಅಂತ ಹೇಳಿ ಇಲ್ಲಿದ್ರ ಫೋನ್ ಹಾಕೋತ್ ಕೂತಿರಿ, ಚಲೋ ಅನಸ್ತದ ನಿಮಗ?
ಏ ಫೋನ್ ದೋಸ್ತ್ ಫೋನ್ ಹಚ್ಚಾನ, ಅವ್ನ್ ಕೂಡ ಮಾತಾಡ್ಕೋತ ನಿಂತಿದ್ ನೀನ ಈಗ.
ಬರೇ ದೋಸ್ತ ದೋಸ್ತ ನಾನು ಊರ್ಗ್ ಹೋಗುಣ ಅಂತ ಹೇಳಿ ರೆಡಿ ಆಗಿನಲ್ಲ ನಾನು.
ಹೋಗುನ್ಲ ಹೋಗುಣ ಅಂತ ಹೇಳಿಲ್ಲ, ಮತ್ ಹೊಲ್ದಾಗ ಕಂಡಪಟ್ಟಿ ದಗದ್ ಕೂತತಿ ಇಲ್ಲಿ.
ಏನ ಇದು ಇದು ದಗ್ದ ಮಾಡ್ದಂಗ ಇದು?
ಇಲ್ಲ, ದೋಸ್ತ್ ಫೋನ್ ಹಚ್ಚಿದ, ಅವ್ನ್ ಕೂಡ ಮಾತಾಡ್ಲತ್ತಿದ್ನೆ.
ಏನ್ ದೋಸ್ತ ದೋಸ್ತ್ರಿಗೆಲ್ಲ ಟೈಮ್ ಕೊಡ್ತೀರಿ, ನಂಗ್ ಟೈಮ್ ಕೊಡಕ್ ಆಗಂಗಿಲ್ಲ. ನಡ್ರಿ, ನನ್ ಊರ್ಗ್ ಹೋಗೋದೈತಿ.
ಅಲ್ಲಿ ಹೋಗುನ್ ಹೋಗುನ್ ಆಯ್ತಲ್ ಹೋಗುನ್
ಹೇಳ್ರಿ ನಡ್ರಿ ಮೊದ್ಲ.
ಹೋಗುನತ್ತಲ್. ಇನ್ನೊಂದ್ ಜರ ಹೋಗುನ್, ಇನ್ನೊಂದ್ ಸ್ವಲ್ಪ ಕೆಲ್ಸ ಐತಿ, ಇನ್ನೊಂದ್ ತಾಸ್ ಬಿಟ್ಟು ಹೋಗುನತ್ತ.
ಬ್ಯಾಡ, ಒಂದ್ ತಾಸ್ ಇಸ್ನ ಕೇಳಂಗಿಲ್ಲ. ಈಗ ಹೋಗೋದಂದ್ರ ಹೋಗೋದ ಈಗ.
ಇನ್ನೊಂದ್ ಸ್ವಲ್ಪ ಕೆಲ್ಸ ಐತಿ, ಅದೇ ಕೆಲ್ಸ ಮಾಡೋನು.
ನೀವ್ ಕೆಲ್ಸ ಮಾಡಾಕತ್ತಿದ್ರ ನಾನು ಸುಮ್ ಕುಂದಿರ್ತಿದ್ದೆ. ಫೋನ್ ನೋಡ್ಕೊತ್ ಕೂತಿರ್. ಹೋಗೋದಂದ್ರ ಹೋಗೋದ ಈಗ, ನಡ್ರಿ ಹೋಗೋಣ ಈಗ.
ಇಲ್ಲ, ದೋಸ್ತ್ ಫೋನ್ ಹಚ್ಚಿದ್ದವ.
ನಾ ದೋಸ್ತ ಗೀಸ್ತ ನನಗ್ ಗೊತ್ತಿಲ್ಲ, ಈಗ ಹೋಗೋದೈತಿ. ನಾ ನಮ್ಮ ಅವ್ವಗ್ ಫೋನ್ ಮಾಡಿ ಬರಾಕತ್ತೀನಿ ಅಂತ ಹೇಳಿ ಹೋಗೋಣ.
ಹ್ಮ್, ಆಯ್ತ್ ಆಯ್ತ್ ನಡಿ, ಬನ್ನಿ ಬರ್ತನತ್ತ. ಬಿಗ್ ಬಾಸ್ನ್ಯಾಗಂತ್ರು ಗಿಲ್ಲಿ ಗೆದ್ದಪ್ಪ. ಆ ಅವನೇ ಗೆದಿತಾನಂತ ಗೊತ್ತಿತ್ತು ನನಗೂ, ಅವನೇ ಗೆದ್ದ ಮತ್ತೆ. ಭಾರಿ ಆಯ್ತು ಹೋಗ.
ಓ, ನೀವ್ ಮತ್ತೆ ಮೊಬೈಲ್ ಹಿಡ್ಕೊಂಡ್ ಕೂತಿರ್ಲ, ನಿಮ್ಗೆ ಏನ್ ಹೇಳ್ ಕರ್ಕೊಂಡ್ ಬಂದಿದ್ದೆ ನಾನು? ನಮ್ ತವ್ರ ಮನಿಗ್ ಹೋಗೋದೈತಿ, ತಯಾರಾಗ್ರಿ ಹೋಗೋಣ, ನಾ ರೆಡಿ ಆಗಿನ ತಿಳಿನಿಲ್ಲ ನಿಮಗ್.
ಹೋಗ್ ಹೋಗುನ್ಲ ಹೋಗುನ್.
ಯಾವಾಗ ಇರ ನೀವ್ ಹಿಂಗೆ ಇದಿರ್ಲ?
ಇದಕ್ಕೇನಾಗೈತಿ ಡ್ರೆಸ್?
ಏನ್ ನನ್ ಮರ್ಯಾದೆ ತೆಗಿಬೇಕತ್ರ ನೀವ್ ಬಂದ್ ಕೇಶಿಂದ? ನಾ ಆದ್ರ ಹಿಂಗಿರ್ಬೇಕು, ನೀವ್ ಹಿಂಗ ನಮ್ ಮನ್ಯಾಗ ಹೋಗ್ಬೇಕೇನ್? ಮೊದಲು ಡ್ರೆಸ್ ಚೇಂಜ್ ಮಾಡ್ರಿ ನೀವು.
ಏ ಡ್ರೆಸ್ ಏನ್ ಮಾಡೋದು ಅದೇ ನಿಮ್ ಮನ್ಯಾಗ ನಾನು ಅರಿ ಅರ್ಬಿ ಕೊಂಡು ಕೊಟ್ಟಿಲ್ಲ ನನಗ ಅವ್ರ್ಯಾನ.
ಬೇಕಾಗಿಲ್ಲ ಹೋಗ್ರಿ, ನನ್ಗೇನು ಹೇಳಕ್ ಹೋಗ್ಬೇಡ್ರಿ. ನೀವು ಡ್ರೆಸ್ ಚೇಂಜ್ ಮಾಡಿದ್ರ ಬರ್ತೀನಿ, ಇಲ್ಕ ಬರೋದಿಲ್ಲ.
ಹ್ಮ್ ಅರ್ಬಿ ಹಾಕೋದು ಹ್ಮ್ ಕೇಳೋದು ಆಯ್ತು, ಬರೀ ಅರ್ಬಿ ತೆಗಿದು ಹಾಕುದು, ಅರ್ಬಿ ಚೇಂಜ್ ಮಾಡ್ತಾನ. ನೀವೊಬ್ಬ ಎಲ್ಲಿ ಹೋಗ್ಯಾನೋ? ನೀವು ದಗದ ಹೇಳಿ ಹೋಗ್ಬೇಕಂದ್ರ ಇಲ್ಲಿ ಕಾಣಿಸೋಲಾಗ್ಯ ನೀವು. ಅವಂಗಾರ ಹಚ್ಚಿ ಹೇಳಿ ಹೋಗುನು ದಗದ.
ಎಲ್ಲ ಹೊಂಟೆ ಏನು ಅಡ್ಗೆ ಹಾಕೊಂಡಿ?
ಏ ನಿಮ್ ವೈನಿ ಊರಿಗೆ ಹೋಗು ನನ್ಲಾತಾಳು, ಹೊಂಟೆ ಊರಿಗೆ ನಾವ್ ಇಬ್ರು.
ಹೊಲ್ದಾಗ ರಾಶಿ ಮಾಡ್ಬೇಕಲ್ಲಿ, ಕ- ಕಲ್ಲಿ ಹಂಗೆ ಕುಲ್ಲ ಬಿದ್ದದ, ಮಿಷನ್ ಬರ್ತೈತೆ ಯಾರ.
ಮಿಷನ್ ಬರುವಲ್ಯಾಕ ಮತ್ತ ಆಕೆ ಏನ್ ಹೇಳ್ರಿ ಕೇಳಂಗಿಲ್ಲ, ನೀ ಇರ್ತಿ ಮಾಡ್ಕೊಳ ಜರ ಏನಾತತಿ.
ನೀನು ಹೋದ್ರೆ ನಾವು ಹೋಗ್ಬಿಡ್ತೇವಪ್ಪ.
ಏ ಹಂಗ ಇಬ್ರು ಹೋದ್ರ ರಾಶಿ ಯಾರು ಮಾಡಾರ ಅಲ್ಲಿ?
ನಾ ಒಬ್ಬನೇ ಮಾಡ್ಲ.
ಯಾರ ದೋಸ್ತರನ್ನು ಕರ್ಕೊ,
ಯಾರ್ ದೋಸ್ತ ಬರ್ತಾರೆ? ದೋಸ್ತ ಯಾರು ಬರ್ಲ? ಯಾರ ಕಡೆ ದೋಸ್ತ ಬರ್ತಾರ? ಉಳ್ಕಾಡ ಬರ್ಲ.
ಇರ್ಲಿ ದೋಸ್ತರನ್ನು ಕರ್ಕೊಂಡ್ ಮಾಡ್ಕೊ.
ಇಲ್ಲ, ಬರ್ಲ ಯಾರು.
ನಾ ಜರ ಹೋತನ ಇಲ್ಲ ನಿಮ್ ವೈನಿ ಸಿ ಏ, ನಿಮ್ ವೈನಿ ಸಿಟಿಗೆ ಇರ್ತಾವ.
ಇಲ್ಲ, ನೀನು ಇದ್ದ ನೀನು ನೀನು ಇದ್ದ ಮಾಡ್ತಿರ್ಲಿಲ್ಲ. ಹೆಂಗ ನಾ ಒಯ್ನಿಯರ್ ನಿನ್ ಮಾತ್ ಕೇಳಲ್ಲ, ಅವ್ರ ಹತ್ತು ಬಸ್ ಅಷ್ಟಿಲ್ಲ ಇಟ್ಟಿಲ್ಲಿ.
ಏ ನೀ ಇನ್ನ ಸಣ್ಣವದಿ, ನಿನಗ ಇನ್ನ ಏನ್ ಗೊತ್ತಾಗೋದು? ಮದ್ವಿ ಆದ್ರ ಗೊತ್ತಾತ್ ನಿನಗ, ಇನ್ನ ಗೊತ್ತಾಗೋದಿಲ್ಲ ನಿನಗ, ಸಣ್ಣವದಿಲ್ಲ ನೀ, ಅದಕ್ಕ ನೀನ್ ಹಿಂಗ ಅನಾವೇನಿ. ನೀನ ಸಣ್ಣವದಿ, ನಿನಗ ಏನ ತಿಳಿಯಂಗಿಲ್ಲ. ದೊಡ್ಡವ್ರ ಹೆಂಗ್ ಮಾತಾಡ್ಬೇಕು ಏನ್ ಅನ್ನೋದು ನಿನಗ ಗೊತ್ತಾಗೋದಿಲ್ಲ ಏನ. ಹಂಗೆಲ್ಲ ಮಾತಾಡ್ಬಾರ್ದ. ನಾ ಎಲ್ಲಾ ಆಕಿಗೆ ತಿಳಿಸಿ ಹೇಳ್ತನು, ನೀ ಸುಮ್ಕೊಂಡ್ರ.
ನೀವು ರಾಶಿರ ಮಾಡ್ರಿ, ಮಿಷನ್ ಕಾರ್ಸ್ರಿ, ಊರ್ ಊರ್ ಏನ್ ಬೇಕಾದ್ ಮಾಡ್ರಿ, ನಾನು ಇರೋಲ್ಲ, ನಾನು ಹೋಗ್ಬಿಡ್ತೀನಿ.
ಏ ಹೋಗ್ಬೇಡ, ನಾವು ಒಂದ್ ಎರಡ್ ದಿನ ಊರಿಗೆ ಹೋಗಿ ಬರ್ತೇವ. ಬರೋಣ ಹೋಗಾಕತೈತಿ ನೀ ಇಲ್ಲಿ ಹೊಲ್ದಾಗ ಎಲ್ಲ ರಾಶಿ ಹಂಗೆ ಬಿದ್ದೈತಿ. ಆ ಬಂದ್ಮ್ಯಾಗ ನೀ ಹೋಗಾಕತಿ, ಎಲ್ಲಿ ಹೋಗ್ತಿ ಹೋಗಾಕತಿ, ಎರಡ್ ದಿನ ಹೋಗಿ ಬರ್ತೇವ ನಾವು ಊರಿಗೆ. ನಾನು ತಮ್ಮ ಎದಕ್ಕೂ ಉಪಯೋಗ ಇಲ್ಲ, ಇವ ಒಂದ್ ಮಾತು ಕೇಳೋದಿಲ್ಲ. ಇವ ಎಂತ ತಮ್ಮ ಇದ್ದ ಏನ್ ಮಾಡುದು? ಆಕಿ ಹಂಗ ಮಾಡ್ತಾಳ, ಇವ ಹಿಂಗ್ ಮಾಡ್ತಾನ, ಹೆಂಗ್ ಮಾಡುದು? ಏನ್ ಉಪ ತಮ್ಮ ಇದ್ರ ಎದಕ್ಕೂ ಉಪಯೋಗ ಇಲ್ಲ. ಆಕ್ಯಾರ ಊರಿಗೆ ಹೋಗುಣ ಅಕ್ಕಿ ಚಾಲ ಮಾಡ್ಯಾಳ, ಇವರಿ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೋಗೇ ಬಿಟ್ಟದ ಇವ. ಏಯ್ ಏನ್ ಮಾಡತ್ತೀನಿ?
ಏನ್ರಿ?
ಅವಂತ್ರು ಹೋದ, ಅವೇನ್ ಮಾತ್ ಕೇಳಂಗಿಲ್ಲ. ಅವ ಎಲ್ಲಿ ಹೋದ್ ಹೋದ್ ನೋಡ್ ಹೋದ್ತನ ಅಂತ ಹೇಳಿ ಹೋಗೇ ಬಿಟ್ಟ. ನೀ ಜಾ ಊರಿಗೆ ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ಹೋಗುಣತ್ತ.
ಅದ್ ನಂಗ್ ಗೊತ್ತಿಲ್ಲ, ಹೋಗುದಂದ್ರ ಹೋಗುದು ಊರಿಗೆ.
ಊರಿಗೆ ನೀನ್ ಕೂಡ ಬ್ಯಾನ್
ನಿಮ್ದ ಅಣ್ಣ ತಮ್ಮನ್ ದಿನ ಇದೇ ಇದ್ದಿರ್ತದ, ನನಗೇನು ಗೊತ್ತಿಲ್ಲ. ನಾ ಹೋಗಕ್ಕಂದ್ರ ಹೋಗಕ್ಕೆ ಕರ್ಕೊಂಡ್ ಹೋಗ್ಬೇಕ್ ನನಗ.
ನೀನ್ ಕೂಡ ಈಗ ಊರಿಗೆ ಬನ್ನಿ ಅಂದ್ರೆ ಇಲ್ಲಿ ಅವ ರಾಶಿ ಅದು ಮಾಡೋದೈತಿ. ಅವಂತ್ರು ಯಾವಾಗ ಬರ್ತಾನೆ ಏನ ಏನ ಹೋದಂದ್ರ ಮುಗಿತಾವ.
ಆ ನೋಡ್ಕೋತಾನೆ ಎಲ್ಲ ನಿಮ್ ಕೂಡ ಜಗಳ ಮಾಡ್ತಾನ, ಹಂಗ ಮಾಡ್ತಾನ, ಮತ್ತ ಬಂದ್ ಮಾಡ್ಕೋತಾನವ. ನನಗ್ ಗೊತ್ತಿಲ್ಲ ಹೋಗುದಂದ್ರ ಹೋಗುದು.
ಎಲ್ಲ ಎರಡ್ ದಿನ ಬಿಟ್ಟು ಹೋಗುಣತ್ತ.
ಇಲ್ಲ, ನನಗೇನು ಗೊತ್ತಿಲ್ಲ, ಹೋಗುದಂದ್ರ ಹೋಗುದು.
ನೀ ಹೋಗ್ತಿದ್ರ ಹೋಗಂಗಾರ ನಾ ರಾಶಿ ಅದು ಆಗುತ್ತಾನ ಎಲ್ಲಿ ಬರುದಿಲ್ಲ. ನೀ ಹೋಗೋ ಯಾನ್ರೇ ಮಾಡ. ಇಕ್ಕಿ ಕೂಡ ಗುದ್ದಾಡ, ಇವ ತಮ್ಮನ ಕೂಡ ಗುದ್ದಾಡು. ಅವನ ಸಂಸಾರ ಸಾಕಾಗಿ ಹೋಗೈತಿ ನನಗೆ. ಇವ ಈಕಿ ನೋಡ್ರ ಹಿಂಗ, ಅವ ನೋಡ್ರ ಹಂಗ, ಏನ್ ಮಾಡ್ಬೇಕು? ಸಂಸಾರ ಸಾಕಾಗಿ ಹೋಗೈತಿ. ಏನ್ ಮಾಡ್ಬೇಕು ತಿಳಿಯವಲ್ದಾಗಿ. ಹಲೋ, ಹಾ ಹಲೋ ರೀ ಮರೆ, ಏನ್ ಮಾಡತ್ರಿ? ಹಾ ಹ್ಞೂ ಆರಾಮದೇವ್, ನೀವು ಆರಾಮಲ್ರಿ? ಹಾ ಕೀ ಊರಿಗೆ ಬರ್ತಾನಲ್ಲ, ನೀವೇನ್ ಜಾತ್ರೆಗೆ ಬಾ ಅಂತ ಹೇಳಿರಿ. ಜಾತ್ರೆಗೆ ಬರ್ತಾನ ಅಂತ ನಿಂತಾವು. ಅವರೇ ನಮ್ಮ ತಮ್ಮರೇ, ಅವ ಎಲ್ಲಿ ಹೋಗ್ಯಾನ ಹೋಗ್ಯಾನ, ಕೀನು ಕೇಳಕ್ ತಯಾರಿಲ್ಲ. ಸರ ಬರ್ರಿ ಮನಿ ಕಡೆ ಬರ್ರಿ. ಹಾ ನಾವೇನ್ ಜಗಳಾಡಲ್ರಿ, ನಾವೇನ್ ಜಗಳಾಡೋದು ಮಾಡಾರ. ಕಿನೇ ಊರಿಗೆ ಹೋಗೋ ಸಲಿಂದ ಜಗಳ ತೆಗಿಲತ್ತಾಳ. ಹಾ ಅವ ತಮ್ಮ ಅವನು ಹೋಗ್ಯಾನ, ಅವನು ಏನ್ ರಾಶಿದ್ ಮಾಡೋದಿತ್ತ, ಅವನು ಮಾತ್ ಕೇಳಾರಾಗ್ಯಾನ, ಅವನು ಹೋಗ್ಯಾನ. ಈಕೇರೆ ಊರಿಗೆ ಹೋಗೋಣ ನಿಂತಾಳ, ಈಕಿನೂ ಮಾತ್ ಕೇಳಾರಾಗ್ಯಾಳು. ಬರ್ರಿ ಜರ ನೀವು. ನಾವೇನ್ ಜಗಳ ಅದು ತೆಗಿಯಂಗಿಲ್ರಿಪ್ಪ. ಈ ಊರಿಗೆ ಹೋಗೋ ಸಲಿಂದ ಜಗಳ ಆಕೈತಿ ಈಗ. ಹಾ ಬರ್ರಿ ನೀವು. ಹಾ ಆಯ್ತಾಯ್ತು.
ಹಲೋ, ಹಾ ಹೇಳ್ರಿ ಬೀಗ್ರ. ಹಾ ಏನಾಯ್ತ್ರಿ? ಇಲ್ರಿ, ಏನ್ ಸಮಸ್ಯೆ ಏನ್ರ ಆಗ್ಯದ ಹೇಳ್ರಲ್ಲ, ಅದ್ರ ಹೇಳ್ರಲ್ಲ. ಎಲ್ಲಾರು ಆರಾಮದಿರಿಲ್ಲ? ಹಾ ಅಕ್ಕಾರನು ಎಲ್ಲ ಆರಾಮದಿರಿ? ಈಗ ಬಾ ಅಂದ್ರೆ ಎದಕ್ ಬರ್ಬೇಕು ಹೇಳ್ರಿ? ಇಲ್ಲಿ ನಂದೇ ಮನಿ ಕಟ್ಲಾತಿ ಈಗ, ಎಲ್ಲಾ ಮೆಟೀರಿಯಲ್ ಬಂದ್ ಬಿದ್ದಾವು. ಗೋಂಡ್ಯಾರು ಇನ್ನ ಬರ್ತೀನಿ ಅಂತಾರ, ಅವ್ರು ಕೈ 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 ಕೊಟ್ಟು ಹೊಂಟ್ರ. ಹಾ ನಿಮ್ದು ಏನ್ರಿ ಸಮಸ್ಯೆ? ಬರೇ ತಿಂಗಳದಾಗ ಒಂದ್ ಎರಡ್ ಮೂರ್ ಸಲ ಬರೇ ಸಮಸ್ಯೆನೇ ಹೇಳ್ತೀರಿ ನೀವು. ಹ್ಮ್ ಬಂದ್ ಏನ್ ಮಾಡಕ್ ನಾನೀಗ? ಜಾತ್ರೆ ಕಳ್ಸ್ರಲ್ಲ ಒಂದ್ ನಾಲ್ಕು ದಿವ್ಸ. ಹಾ ನೀವು ಬರ್ರಿ, ನೀವು ಬಂದ್ ಜಾತ್ರಿ ಮಾಡ್ಲಾತ್ತೀರಿ, ರಾಶಿ ಮಾಡ್ಲಾತ್ತೀರಿ, ಕಡ್ಲಿ ಇರ್ಲಾಕರಿ ಬಂದ್ ರಾಶಿ ಮಾಡ್ಲಾಕ್ತೀರಿ. ನಿಮ್ ತಮ್ಮ ಇದ್ದನ್ಲ, ನಿಮ್ ತಮ್ಮ ಹೇಳ್ಬೇಕಲ್ರಿ. ಹ್ಮ್ ನಿಮ್ ತಮ್ಮ ರಾಶಿ ಮಾಡ್ತಿದ್ದ ಒಂದ್ ಎರಡ್ ನಾಲ್ಕು ದಿವ್ಸ ನೀವು ಹಾ ಅಕ್ಕವ್ರು ಬಂದ್ ಜಾತ್ರೆ ಮಾಡ್ಕೊಂಡ್ ಹೋಗ್ತಿದ್ರಲ್ಲ.
ಹ್ಮ್ ಬರ್ರಿ ಬರ್ರಿ, ನಮ್ದು ಯಾಕೆ ಇಲ್ಲಿ ನಾನೇ ಬರ್ತಿದ್ನಿ. ಯಾರ ಮನಿ ಕಟ್ಟೋದು ಸಮಸ್ಯೆ ನಡೋದ್ ನಮ್ದೊಂದು, ಯಾರು ಸರಿಯಾಗಿ ಗೊಂಡಿಗೆ ಬರ್ಲಾಕ್ ಬರ್ಲಾಕ ಯಾರಿಲ್ಲ. ಹಾ, ನಾನು ಬರ್ತೇನೆ ಈಗ. ಯಾರು ಬಂದಾಗ ನೀವು ಬರೀ ಅಲ್ಲಿ ನಾಯಿಗಿತ್ಲಿ ಜವಾಬ್ದಾರಿ ಮಾಡ್ಲಕ್ ಹೋಗ್ಬೇಡ್ರಿ ನೀವು. ನಾ ಯಾವ ಬರ್ತೀನಿ ಬರೀ ಬಂದ್ ಏನ್ರ ಹೇಳ್ಬೇಕಂದ್ರ ನೀವು ಬರೀ ನಾಯಿಗಿತ್ಲಿನೇ ಜವಾಬ್ ಕೊಟ್ಟು ಕೊಡ್ತೀರಿ. ಹಾ ಆಯ್ತು ಆಯ್ತು ಸರಿ, ಹಂಗಿದ್ರ ನಾ ಬರ್ತೀನಿ. ಆಯ್ತು, ನಾ ಬರ್ತೀನಿ. ಸ್ವಲ್ಪ ಗೋಂಡ್ಯಾರ್ಗೆ ಹಚ್ಚಿ ಬರ್ತೀನಿ ನಾನು, ಸ್ವಲ್ಪ ಇನ್ನ ಬಂದಿಲ್ಲ, ಬರ್ತೀನಿ ತಂದಾರ.
ಹಾ, ಆಕಿ ಜಾತ್ರೆಗೆ ಹೋತ್ ಹೋತನಲ್ಲತ್ತಾಳು, ಬರ್ರಿ ಜರ ಬಂದ್ ಆಕಿನ ಕರ್ಕೊಂಡ್ ಹೋಗ್ರಿ. ನನ್ಗೇನ್ ಸಡುವಿಲ್ಲ, ನಂದು ರಾಶಿದ ಐತಿ, ನೀವು ಬಂದ್ ಆಕಿನ ಕರ್ಕೊಂಡ್ ಹೋಗ್ರಿ, ಜಾತ್ರೆಗೆ ಬರ್ತಾಳತ್ತ ಆಕಿ. ಹಾ ಬರ್ರಿ ನೀವು. ಹಾ ಸರಿ ಏನ್ರ
ಕಾಲಾಗ ನಾನ್ ಸಾಕಾಗ್ ಹೋಗ್ಬಿಟ್ಟದ ನನಗೆ. ಇದೇನು ಅಲ್ಲ, ನಮ್ಮಂತ ಸಣ್ಣ ಹುಡುಗರ ಕಡೆ ಹೇಳ್ಸತ್ತಾರ ಇವ್ರು. ಇದು ಸಂಸಾರ ಮಾಡೋದು ಲೆಕ್ಕಾಚಾರ ಗೊತ್ತಾಗಿಲ್ಲ ಯಾರು ಗೊತ್ತಿರಿ. ಹಾ ಎಟ್ರಿ ಹೇಳ್ಬೇಕ್ರಿ, ವರ್ಷದಾಗ ಒಂದ್ ಐದಾರು ಸಲ ಬರೀ ಇದೇ ಮಾಡ್ತಾರೆ ಇವ್ರು. ಇವ್ರು ಇವ್ರು ಅದಾರೆ ನೋಡ್ತೀನಿ, ಕೂತಾನ ಜೋಕ್ ಮಾರವ, ಬರೇ ಜಗಳ ಬರೇ ಜಗಳ ಮಾಡ್ತೀನಿ ಇವ್ರಿ. ಕೂತಾನ ನೋಡಿ ಹೆಂಗ್ ಕೂತಾನ, ಬರೇ ಮೊಬೈಲ್ ನೋಡ್ಕೊತ ಕೂತಾನ ನೋಡಿ. ಹ್ಮ್ ಬರೇ ಜಗಳ ಜಗಳ. ಏನ್ ಬಾತಿರಿ? ಹಾ ಬರೇ ನಿಮ್ದೇ ಮಾಡೋದಾಗ್ಯದ ನಮ್ದು.
ಬರ್ರಿ ಆಕಿನ ಕರ್ಕೊಂಡ್ ಹೋಗಾಕತ್ರಿ ಬರ್ರಿ.
ಹಾ ಕರ್ಕೊಂಡ್ ಹೋಗೋದ್ ಆಯ್ತ್ರಿ. ಈ ಜಾತ್ರೆ ಅದು ಬಂದಾಗ ಇದೇ ನೋಡ್ರಿ ನಿಮ್ದು ಬರೇ ಜಗಳ.
ಕುಂತಾಳ.
ಹಾ ಬರೇ ಹೊಲ್ದಾಗ ಕೆಲಸ ಮಾಡ್ಬೇಕು, ಅದು ಮಾಡ್ಬೇಕು, ಒಂದ್ ನಾಲ್ಕ್ ದಿವ್ಸ ಕಳ್ಸೋದ್ ಇರ್ತದ್ರಿ.
ಇಲ್ರಿ ಇಲ್ಲ, ನಾವು
ಹಾ ಈಗ ಮಾಡಿದ್ರೆ ಹೆಂಗ್ರಿ ಬೀಗರ ನೀವು? ಹಾ
ನಾವು ಇಬ್ರು ಬರೋರ್ ಇದ್ದೇವ್ರಿ, ಜಾತ್ರೆಗ್ ಬರ್ಲಾಕ ತಯಾರಾಗಿದ್ದೇವು.
ಹ್ಮ್
ನಮ್ ತಮ್ಮ ಒಬ್ಬ ನಾವಿಬ್ರು ಊರಿಗೆ ಹೋಗ್ಲತ್ತ ನಾವ್ ಹೋಗೇ ಬಿಟ್ಟಾನ ಜಗಳಾಡಿ ಎಲ್ಲಿ ಹೋಗ್ಯಾನ ನಾನು.
ನೀವ್ ಒಂದು ಮದುವೆ ಮಾಡ್ರಿ, ಅದಕ್ಕೆ ಜಗಳ ಆಡತಾನ ನಿಮ್ ಜೋಡಿ ಅವ. ಹಾ ಸ್ವಲ್ಪ ಎಲ್ರಿ ಹೆಂಗಿನ್ ನೋಡ್ರಿ, ಮದ್ವೆ ಅದ್ ಮಾಡ್ರಿ, ಅದಕ್ಕೆ ಜಗಳ ಆಡತಾನ ನೋಡ್ರಿ.
ಹ್ಞೂ ಅದೇ ನಾವು ಅದೇ ಕೇಳ
ಮತ್ತೆ
ನೋಡ್ರಿ ಆ ಕಡೆ ಬೀಗ್ರ ನಿಮ್ ಕಡೆ ಎಲ್ರಿ ಇದ್ರ ನೋಡ್ರಿ.
ನೀವ್ ಹಿಂಗ್ ಜ ನಿಮ್ಗತ್ಲೆ ಎಲ್ಲ ನೀವು ಜಗಳ ಆಡ್ಲತ್ತೀರಿ, ಹಿಂಗ್ ಜಗಳ ಕೂತ್ರಿ ಎಲ್ಲಿ ನೋಡ್ದೆ ಏನ್ರಿ?
ಅವಂಗೊಂದ್ ಅವಂಗೊಂದ್
ಹಾ
ಅವಂಗೊಂದ್ ಸುಮ್ ಮದ್ವಿ ಮಾಡ್ಬಿಡು ಅಂದ್ರ ಅವ್ನ್ ಗೊತ್ತಾಗ್ತಿ ಹೋಗುದು ಇದು ಮಾಡುದು ಮಾಡ್.
ಆಯ್ತಾಡ್ರಿ, ನೋಡ್ತೀನಿ ನೋಡ್ರಿ, ನೋಡ್ತೇನ್ರಿ. ಹಾ ಎಲ್ದಾರ್ರಿ ಅಕ್ಕಾರ ಎಲ್ದಾರ್ರಿ?
ಹ್ಮ್ ಅಲ್ಲಿ ಒಳಗ ಅದಾವ.
ತೊಗೊಂಬರ್ರಿ ತೊಗೊಂಬರ್ರಿ, ನೋಡೋಣ ಏನ್ರ ಸಮಸ್ಯೆ ಆಗ್ಯದ ನೋಡ್ ಮಾತಾಡೋಣ. ಹ್ಮ್ ಜಾತ್ರೆಗೆ ಒಂದ್ ನಾಲ್ಕು ದಿವ್ಸ ಕಳ್ಸಲಾಗ್ತೀರಿ, ನೀವು ಬರ್ರಿ. ಹಾ
ಅದೇ ಜಾತ್ರೆಗೆ ಬರೋ ಸಲೇನೆ ಜಗಳ ದಣಿ ಹಿಡ್ದದ್ರಿ ಅದ.
ಅಲ್ರಿ, ಪ್ರತಿ ವರ್ಷ ಬರೀ ಜಾತ್ರೆ ಸಲಾಗೆ ಜಗಳ ಆಡ್ತೀರಿ ನೀವು, ಮತ್ತೆ ಯಾರ್ ಜಗಳ?
ಈ ಸಾರಿ ನಾವು ಇಬ್ರು ಕೂಡ ಬರ್ಬೇಕಂತ ತಯಾರಾಗಿದ್ದೇವ.
ಹ್ಮ್ ಹ್ಮ್ ಹ್ಮ್
ಅವ್ರ ರಾಶಿ ಸಲ ನೀವು ಒಬ್ಬ ಜಗಳಾಡಿ ಹೋಗ್ಬಿಟ್ಲ.
ಆಯ್ತಾರ್ರಿ, ಎಲ್ದಾರ್ರಿ ಅಕ್ಕಾರ ಒಳಗದಾರ್ರಿ?
ಏ ಏನ್ ಮಾಡತ್ತಿ?
ಯಾಕ್ರಿ?
ಬಾ ಇಲ್ಲಿ.
ಹ್ಮ್ ಯಾಕ್ರಿ?
ಯಾವಾಗ ಬಂದಿಪ್ಪ?
ಹಾ ಇನ್ನ ಬಂದಿ ನೋಡ್ರಿ ಅಕ್ಕಾರ, ಆರಾಮದ್ರಲ್ರಿ?
ಆರಾಮಪ್ಪ, ನೀನ?
ಹಾ ನಾವು ಆರಾಮದೇವ್ ನೋಡ್ರಿ. ಅದೇ ಎರಡ್ ಸಲ ಜಗಳ ನಿಮ್ದು.
ಎದಕ್ ಕರ್ಸಿರಿ ನಮ್ ತಮ್ಮಗ?
ಹಾ
ಮತ್ತ್ ನೀವು ಊರಿಗೆ ಹೋದ್ನಲ್ಲ ಜಾತ್ರೆಗೆ.
ಇದೇ ಜಗಳ ನೋಡ್, ಒಟ್ಟ ಊರಿಗ್ ಬಾ ಬಿಡಾಕ್ ಬಾ ಅಂದ್ರ ಒಟ್ಟ ಬರಂಗಿಲ್ಲ, ಎದಕ್ಕೂ ಬರಂಗಿಲ್ಲ. ಅದಕ್ಕ ಜಗಳ ಇಟ್ಕೊಂಡ್ ಕುಂತೇನ್ ನಾನು.
ಮತ್ ಹೆಂಗ್ರಿ ಒಂದ್ ನಾಲ್ಕ್ ದಿವ್ಸ ಜಾತ್ರೆಗೆ ನೀವು ಕರ್ಕೊಂಡ್ ಬರ್ಬೇಕು.
ಏ, ಇಬ್ರು ಕೂಡ ತಯಾರಾಗಿದ್ದ ಏನ್ ಹೇಳ್ತ್ರಿ? ತಯಾರಾಗಿದ್ದೀವಿ ನಾವ್ ಇಬ್ರು ತಯಾರಾಗಿ ನೋಡಿ ಅವ ಜಗಳ ತೆಗ್ದ್ ಹೋಗ್ಯಾನ್ರಿ ತಮ್ಮ. ಅದಕ್ಕೆ ಹಿಂಗಾಗಿ
ಆಯ್ತಾಡ್ರ, ಎಲ್ಲಿ ಹೋಗಿರಲ್ಲ, ಅವೇನ್ ಹೋಗಲ್ರಿ, ಸುಮ್ ಮಾಡಿರ್ತಾನವ. ನೀವ್ ರೆಡಿ ಆಗ್ರಿ, ಹೋಗೋಣ, ನಾವ್ ಕರ್ಕೊಂಡ್ ಹೋಗ್ತೀನಿ. ಅಕ್ಕಾರ್ನ ನೀವು ನೀವು ಬರ್ಲಾಕ್ತೀರಿ.
ಈಕಿನ ಕರ್ಕೊಂಡ್ ಹೋಗ್ರಿ ನೀವು.
ಹಾ
ಒಂದ್ ಎರಡ್ ದಿನ ರಾಶಿದ ಐತಿ, ರಾಶಿದ ಆಗೋಣ ನಾ ಬರ್ತಾನ.
ನೀವು ಬರ್ರಿ, ಬಂದಿನ ನಾನು ಬರ್ತೀನಿ, ಆದ್ರ ರಾಶಿ ಮಾಡೋಣ ಎಲ್ಲಾರು ಸೇರಿ.
ಅವ್ರು ಬರೋದಿಲ್ಲ, ನೀ ಏನ್ ಹೇಳಿದ್ರು ಕೇಳಂಗಿಲ್ಲ ಅವ್ರ.
ಹಾ
ಒಟ್ಟ ಬರೋದಿಲ್ಲ ಅವ್ರು. ಅವ್ರ ಒಟ್ಟ ಹೊಲ ತಮ್ಮ ಬರೀ ಇದೇ ಅವ್ರದ್ದು ಒಟ್ಟ.
ಹ್ಮ್ ಆಯ್ತ
ನಾವ್ ಏನ್ ಕರೆದ್ರು ಬರಂಗಿಲ್ಲ, ಏನು ಕೇಳಂಗೂ ಇಲ್ಲ ಅವ್ರು.
ಆಯ್ತಾಯ್ತು, ನಾ ಕರ್ಕೊಂಡ್ ಹೋಗ್ತೇನೆ, ನೀವು ರೆಡಿ ಆಗಿ. ಹಾ.
ನಾ ತಯಾರಾಗಿ ತಮ್ಮ ಒಂದ್ ಮುಂಜೆ ಒಂದ್ ಮುಂಜಾನೆ ಹತ್ತಕ್ಕೆ ತಯಾರಾಗಿ ನೀರಿಗ್ ಹೋಗಿ ಹೊಲಕ್ ಹೋಗಿ ಕರ್ಕೊಂಡ್ ಬಂದೀನಿ. ಇವ್ರ ಅಣ್ಣ ತಮ್ಮನ್ ಜಗಳನು ಆಯ್ತು, ಎಲ್ಲಾನು ಆಯ್ತು. ನಾ ರೆಡಿನೇ ಅದೀನಿ, ಹೋಗೋದ್ ಅಷ್ಟೇ ಉಳ್ದೈತಿ ಈಗ.
ಹ್ಮ್.
ಇಲ್ ಚಾದ ಕುಡಿಯಾಕತ್ರಿ, ಚಾದ ಮಾಡವ್ರಿ ಜರ.
ಏ ಚಾದ ಏನು ಬ್ಯಾಡ್ರಿ, ಮೊದ್ಲೇ ನಮ್ಮ ಮನಿದು ಕೆಲ್ಸ ನಿಂತದ, ಗೊಂಡ್ಯಾರ್ ಬರ್ತೀನಿ ಅಂದಾರ, ನಾ ಕರ್ಕೊಂಡ್ ಹೋಗ್ತೇನ್ರಿ, ನೀವು ಬರ್ರಿ ಎನ್ನಾಡ್ ಸೇರಿ.
ಹಾ, ಕರ್ಕೊಂಡ್ ಹೋಗ್ರಿ, ನಾ ಒಂದ್ ಎರಡ್ ದಿನ ರಾಶಿದ್ ಮಾಡಿ ಬರ್ತಾನ, ಹೊಲಕ್ ಬರ್ತಾನ.
ಹಾ, ಆಯ್ತಾಳ್ರಿ ಆಯ್ತಾಳ್ರಿ. ಹಾ, ನಡಿ, ಬ್ಯಾಗ್ ತಗೋ ಹೋಗೋಣ ನಡಿ.
ಆಯ್ತ.
ಬ್ಯಾಗ್ ತಗೊಂಬ, ಜಲ್ದಿ ಹೋಗೋಣ.
ಬ್ಯಾಗ್ ಅದೇನು ತರಂಗಿಲ್ಲ ತಮ್ಮ, ಎಲ್ಲಾ ಅವ್ರೇ ತಗೊಂಬರೋದು, ಸುಮ್ ಹೋಗೋದು ಅಷ್ಟೇ.
ಹಿಂಗ್ ಮಾಡ್ತಾಳ ನೋಡಿ, ಯಾವಾಗ ನೋಡ್ತಿ ನೋಡಿ, ಬರೀ ಹಿಂಗೆ. ನಾವ್ ಒಂದ್ ಹೇಳೋದಕ್ಕ ತಾವೊಂದ್ ಏನ್ರೆ ಮಾಡೋದು, ಒಟ್ಟು ಹೇಳಿದ್ ಹೂ ಅನ್ನೋದು ಒಂದೇ ಒಟ್ಟ ಇಲ್ಲ.
ಆಯ್ತಾಳ್ರಿ, ನೀವು ಬರೀ ಇದೇ ಮಾಡ್ಕೋತ ಬರ್ರಿ, ನಾ ಎಷ್ಟ್ ಹೇಳಿದ್ರು ನೀವೇನ್ ಕೇಳಲ್ಲ.
ಒಂದ್ ಜರ ಆಕಿಗೆ ತಿಳಿಸಿ ಹೇಳ್ತೋರಿ ಜರ, ಹೂ ಅನ್ನೋದು ಒಂದು ಕಲಸ್ರಿ ಒಂದ್ ಜರ.
ಆಯ್ತ, ಹೇಳ್ತೀನಿ ಹೇಳ್ತೇನೆ. ಆಯ್ತಾಳ್ರಿ, ಹೇಳ್ತೀನಿ, ಬಾಕ ಹೋಗೋಣ ಬಾ ನಾವು.
ಹಾ, ಹೋರಿ, ನಾ ಹೋಗಿ ಹೋರಿ ನೀವು, ಎರಡ್ ದಿನ ಬಿಟ್ಟು ಬರ್ತಾನತ್ ನಾ ರಾಶಿದ್ ಮಾಡಿ.
ಆಯ್ತು ಆಯ್ತು, ಬರ್ರಿ ನೀವು.
ಹಾ.
ಇದೇ ನೋಡ್ತಮ್ಮ, ಬರೇ ಊರಿಗ್ ಹೋಗುಣ ಅಂದ್ರ ಸಾಕು, ಬರೇ ಹೊಲ್ದ ಕೆಲಸ ಐತಿ, ನಮ್ ತಮ್ಮ ಹಂಗ ನಮ್ ತಮ್ಮ ಹಿಂಗ ಇದೇ ಹೇಳ್ಕೊತ್ ಕುಂದಿರ್ತಾರ ನೋಡವ್ರು.
ಆಯ್ತಾಳಕ್ಕ, ಎಷ್ಟ್ ಹೇಳಿದ್ರು ಕೇಳಲ್ಲ ಅವ್ರು. ಇದೇ ಕೆಲಸ ಮಾಡ್ತೀರಿ ನೀವು ಸ್ವಲ್ಪ, ನೀವು ನೀವ್ರೇ ಸ್ವಲ್ಪ ಸಂಭಾಳ್ಸ್ಕೊಂಡ್ ಹೋಗ್ರಿ ಒಂದೊಂದ್ ಹಾಕೊಂಡು.
ಸಮಾಧಾನ ಹೋರಿ ಇಬ್ರು.
ಹಾ ಆಯ್ತಾಳ್ರಿ ಆಯ್ತಾಳ್ರಿ, ಹೋಗ್ತೇವ್ರಿ. ಬರ್ರಿ ಜಾತ್ರೆ ಬರ್ರಿ, ಇನ್ನೊಂದ್ ಎರಡ್ ದಿವ್ಸ ಬಿಟ್ಟು ಬರ್ರಿ ನೀವು. ಹಾ ಹಾ ಮಾಡ್ಕೋರಿ ಮಾಡ್ಕೋರಿ. ನಡೀನ್ರ.